Hi hello friends, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಪಿಕೋ ಮಿಷನ್ನಿಂದ ನಾರ್ಮಲ್ ಸ್ಟಿಚ್ ಯಾವ ರೀತಿ ಹಾಕೋದು ಅಂತ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ನಾನು ಬ್ಲೌಸ್ ಪೀಸ್ ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಜಸ್ಟ್ ಇದು ಲೈನಿಂಗ್ ಬಟ್ಟೆ ಅಂತಲೂ ಹೇಳ್ಬೋದು. ಈ ಬಟ್ಟೆನ ಇದ್ರ ಮೇಲೆ ನಾನು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಓಕೆನಾ? ಸೊ ನಾನಿಲ್ಲಿ ಪಿಕೋ ಸ್ಟಿಚಿಂಗ್ಗೆ ಅಂತ ನಾನು 3 ಇಂಚ್ 3 ನಂಬರ್ಗೆ ನಾನು ಇಟ್ಕೊಂಡಿದ್ದೆ. ಈಗ ನಾವು ಇಲ್ಲಿ 0 ಪಾಯಿಂಟ್ಗೆ ಇಟ್ಕೊಳ್ಳೋಣ. ನಾವು ನಾರ್ಮಲ್ ಸ್ಟಿಚ್ ಹಾಕಬೇಕಂದ್ರೆ ನಾವು 0 ಪಾಯಿಂಟ್ಗೆ ಇಟ್ಕೋಬೇಕಾಗುತ್ತೆ. ಸೊ ಇಲ್ಲಿ ನಾನು ಕೆಳಗಡೆ ಸ್ವಲ್ಪ ನಟ್ನ ಲೂಸ್ ಮಾಡ್ಕೊಂಡಿದ್ದೀನಿ. ನಟ್ ಲೂಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ನೋಡಿ 0 ನಂಬರ್ಗೆ ಬಂದಿದೆ ಇದು. ಸೊ ಇದು ನಾವು ನಾರ್ಮಲ್ ಸ್ಟಿಚ್ ಹಾಕಬೇಕಾಗುತ್ತೆ. 0 ನಂಬರ್ನ ಈ ರೀತಿಯಾಗಿ ಸೆಟ್ಟಿಂಗ್ ಇಟ್ಕೊಳ್ಳೋಣ. ಸೊ ಈಗ ನಾನು ದಾರ ಹಾಕ್ತಾಯಿದ್ದೀನಿ. ಸೊ ನಾನು ಇಲ್ಲಿ ಯೆಲ್ಲೋ ಕಲರ್ ದಾರ ತೊಗೊಂಡಿದ್ದೀನಿ. ಇದನ್ನು ಯಾವ ರೀತಿಯಾಗಿ ನಾವು ಸೆಟ್ ಮಾಡಬೇಕು ಅಂತ ಆಲ್ರೆಡಿ ಬೇರೆ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ಫಾಲ್ಸ್ ಹಚ್ಚೋದಾಗಿರ್ಬೋದು ಮತ್ತು ಪಿಕೋ ಸ್ಟಿಚ್ ಮಾಡೋದಾಗಿರ್ಬೋದು, ಅದರಲ್ಲೆಲ್ಲ ನಿಮಗೆ ಇದರ ಮಿಷನ್ ಬಗ್ಗೆ ಎಲ್ಲ ಡೀಟೇಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಮಾಡ್ತಾ ಇರೋದು ಮಾತ್ರ ಇದನ್ನೆಲ್ಲ ಸೆಟ್ಟಿಂಗ್ ಮಾಡ್ತಾ ಇರೋದು ನಾರ್ಮಲ್ಲಾಗಿ ನಾವು ಸ್ಟಿಚ್ ಹಾಕ್ತೀವಲ್ವ, ಸೊ ಆ ಸ್ಟಿಚ್ ಕೂಡ ನಾವು ಪಿಕೋ ಮಿಷನ್ನಲ್ಲಿ ಕೂಡ ಯಾವ ರೀತಿ ಹಾಕ್ಬೋದು ಅಂತ ಈ ವಿಡಿಯೋ ಮೂಲಕ ತಿಳಿಸ್ಕೊಡೋಕ್ಕೆ ನಾನು ವಿಡಿಯೋ ಮಾಡಿದ್ದೀನಿ, ಓಕೆನಾ? ಸೊ ನಾನು ದಾರನೆಲ್ಲ ಸೆಟ್ ಮಾಡ್ಕೊಳ್ತೀನಿ. ಸೊ ಬಿಗಿನರ್ಸ್ ಆದರೆ ಸ್ಟಿಚಿಂಗ್ ಮಾಡೋದು ಪಿಕೋ ಮಿಷಿನಲ್ಲಿ ಸ್ಟಿಚಿಂಗ್ ಮಾಡೋದು ತುಂಬಾ ಕಷ್ಟ ಆಗಿರುತ್ತೆ. ಸೊ ನಾವು ಸಿಂಪಲ್ಲಾಗಿ ಇದನ್ನು ಹೊಸ ಮಿಷನ್ ತೊಗೊಂಡಾರಾಗಿರ್ಬೋದು, ಮತ್ತು ಏನೂ ಗೊತ್ತೇ ಇಲ್ಲ ನಮಗೆ ಪಿಕೋ ಮಿಷನ್ ಬಗ್ಗೆ ಅಂತ ಅಂದರೂ ಕೂಡ ಅದು ಕೂಡ ಸಪ್ರೇಟ್ ವೀಡಿಯೋ ಬಗ್ಗೆ ನಾನು ಸೆಟ್ಟಿಂಗ್ಸ್ನ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಬೇಕಿದ್ದರೆ ಹೋಗಿ ವಿಡಿಯೋದಲ್ಲಿ ನೋಡಿ. ಸೊ ಈಗ ನಾನೆಲ್ಲ ದಾರನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ನೀಡಲ್ ಕೂಡ ತೊಗೊಂಡಿದ್ದೀನಿ. ನಾನು ಹೋದ ವಿಡಿಯೋದಲ್ಲಿ ನೀಡಲ್ ಬಗ್ಗೆ ಕೂಡ ತಿಳಿಸಿದ್ದೀನಿ, ಓಕೆನಾ? ಅದರಲ್ಲಿ ಕೂಡ ನೀವು ಹೋಗಿ ನೋಡ್ಬೋದು ಯಾವ ರೀತಿಯಾಗಿ ನಾವು ನೀಡಲ್ನ ಸೆಟ್ ಮಾಡ್ಕೊಳ್ಬೇಕು ಅಂತ. ಸೊ ಈಗ ನಾನು ಇಲ್ಲಿ ನೀಡಲ್ ಕೂಡ ಇದನ್ನು ಬಿಚ್ಚಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಸೊ ನಿಮಗಿನ್ನೂ ಈ ವಿಡಿಯೋದಲ್ಲಿ ನಿಮಗೆ ಒಂದು ಸ್ವಲ್ಪ ಅರ್ಥ ಆಗಲಿ ಅಂತ ನಾನು ಇದನ್ನು ಸ್ವಲ್ಪ ಈ ರೀತಿಯಾಗಿ ಬಿಚ್ಚಿ ತೋರಿಸ್ತಾ ಇದ್ದೀನಿ, ಬೇಕಿದ್ರೆ ನೋಡ್ಬೋದು. ಸೊ ಇಲ್ಲಿ ನೋಡಿ, ಈ ಕಡೆ ಬಂದುಬಿಟ್ಟು ಸ್ವಲ್ಪ ಕಟ್ ಸೈಡ್ ಇದೆ, ಓಕೆ. ಈ ಕಡೆ ಸ್ವಲ್ಪ ಸಾಫ್ಟ್ ಇದೆ, ಓಕೆನಾ? ಈಗ ನಮ್ಮದು ಸ್ವಲ್ಪ ಕಟ್ಟಾಗಿರುತ್ತಲ್ವಾ, ಸೊ ಅದು ನಮ್ಮ ಫ್ರಂಟ್ ಸೈಡ್ ಮಾಡ್ಕೊಳ್ಬೇಕಾಗತ್ತೆ. ಫುಲ್ ಸಾಫ್ಟ್ ಇರೋದು ಬಿಟ್ಟು ಬ್ಯಾಕ್ ಸೈಡ್ ಮಾಡ್ಕೊಳ್ಬೇಕಾಗುತ್ತೆ, ಓಕೆನಾ? ಈಗ ನೀಡಲ್ನ ನಾನು ಈ ರೀತಿಯಾಗಿ ಸೆಟ್ ಮಾಡ್ಕೊಳ್ತಿದ್ದೀನಿ. ಈ ರೀತಿಯಾಗಿ ಕರೆಕ್ಟಾಗಿ ಸೆಟ್ ಮಾಡ್ಕೊಂಡ್ಬಿಟ್ಟು ನಾನು ಸ್ವಲ್ಪ ಸ್ಕ್ರೂರಿಂದ ಸ್ವಲ್ಪ ಫಿಟ್ ಮಾಡ್ಕೊಳ್ತೀನಿ ಇದನ್ನು.
ಸ್ವಲ್ಪ ಫಿಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಫಿಟ್ ಮಾಡಿಕೊಂಡೆ. ಕೆಳಗೆ ಬೇಕಿದ್ದರೆ ಒಂದು ಬಳ್ಳಿ ಇಟ್ಟು ನೋಡಿ. ಈ ರೀತಿಯಾಗಿ ನಾವು ನೀಡಲ್ನ ಹಾಕಬೇಕಾಗುತ್ತೆ. ಸ್ವಲ್ಪ ಟಚ್ ಆಗಬೇಕಾಗುತ್ತೆ ನಮ್ಮ ಫಿಂಗರ್ಸ್ಗೆ, ಓಕೆನಾ? ಈ ರೀತಿ ಸ್ವಲ್ಪ ಟಚ್ ಆಯಿತು ಅಂದರೆ ಫಿಂಗರು ಸ್ವಲ್ಪ ಸೆಟ್ಟಿಂಗ್ ಕರೆಕ್ಟಾಗಿದೆ ನಾವು ನೀಡಲ್ಲು ಅಂತ ಅಂದ್ಕೊಳ್ತೀವಿ. ಸೊ ಇಲ್ಲಿ ನಾನು ಫುಟ್ ಬಂದುಬಿಟ್ಟು ಪೀಕೋದು ಹಾಕಿದ್ದೆ. ಅದನ್ನು ಈಗ ಸ್ವಲ್ಪ ಲೂಸ್ ಮಾಡಿಕೊಂಡು ಅದನ್ನು ತೆಗಿತಾ ಇದ್ದೀನಿ. ಈಗ ನಮಗೆ ಪಿಕೋ ಮಿಷನಲ್ಲಿ ಫುಟ್ಟು ಎರಡು ಟೈಪ್ ಕೊಡ್ತಾರೆ. ಒಂದು ಪಿಕೋ ಮಾಡೋಕ್ಕೆ ಒಂದು ಫುಟ್ ಕೊಡ್ತಾರೆ, ಮತ್ತು ಈ ಒಂದು ಜಿಗ್ಜಾಗಿಗೆ ಮತ್ತು ಫಾಲ್ಸ್ ಸ್ಟಿಚ್ ಮಾಡೋಕ್ಕೆ ಒಂದು ಫುಟ್ ಕೊಡ್ತಾರೆ, ಓಕೆನಾ? ಇಲ್ಲಿದೆ ನೋಡಿ, ಈ ಥರ ಫುಟ್ ಕೊಡ್ತಾರೆ. ಈ ಫುಟ್ಟಿಂದ ನಾವು ನಾರ್ಮಲ್ ಸ್ಟಿಚ್ಚು ಮತ್ತು ಯಾವುದೇ ಸ್ಟಿಚ್ ಕೂಡ ಹಾಕ್ಬೋದು ನಾವು. ಬಟ್ ನಾವು ಪಿಕೋ ಅಂದರೆ ಅದು ಒಂದೇ ಫುಟ್ನ ನಾವು ಯೂಸ್ ಮಾಡಬೇಕಾಗುತ್ತೆ. ಇದು ಸ್ವಲ್ಪ ಮೂರು ಟೈಪ್ಸು ನಾವು ಇದನ್ನ ಸ್ಟಿಚ್ ಮಾಡ್ಬೋದು ಈ ಫುಟ್ನಿಂದ. ಓಕೆ, ಇದನ್ನು ಈಗ ಫುಲ್ ಸೆಟ್ ಮಾಡ್ಕೊಳ್ತೀನಿ. ಅಂದರೆ ಇದನ್ನು ಸ್ವಲ್ಪ ಫಿಟ್ ಮಾಡ್ಕೊಳ್ತೀನಿ ಸ್ಕ್ರೂರಿಂದ. ಸೊ ಈಗ ಫಿಟ್ ಆಗಿದೆ. ಈಗ ಸ್ವಲ್ಪ ನೀಡಲ್ನ ನಾನು ದಾರಾನ ಹಾಕ್ತಾಯಿದ್ದೀನಿ. ಸೊ ಇದು ನಮ್ಮ ಫ್ರಂಟ್ ಸೈಡ್ ಬರುತ್ತೆ ದಾರ ಹಾಕೋದು. ಈ ರೀತಿಯಾಗಿ ಇದನ್ನು ಹಾಕ್ಕೊಳ್ಳೋಣ ದಾರಾನ. ಸೊ ದಾರ ಕೂಡ ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಸ್ವಲ್ಪ ಇದನ್ನು ಕೆಳಗಿಂದು ಇದೆ ಅಲ್ವಾ, ಇದು ಬಾಬಿನ್ ಕೇಸ್ನ ನಾವು ಈಗ ಇದನ್ನು ಒಳಗೆ ಸೆಟ್ ಮಾಡ್ಕೊಳ್ಳೋಣ. ಕೆಳಗೆ ಇದನ್ನು ಸೆಟ್ ಮಾಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ನಿಮ್ಗೆ ಇದರಲ್ಲಿ ಏನಾದರೂ ಸ್ವಲ್ಪ ಡೌಟು ಮತ್ತು ಏನಾದರೂ ನಿಮಗೆ ಕನ್ಫ್ಯೂಷನ್ ಆಯಿತು ಅಂದರೆ ನಾನು ಹೋದ ವಿಡಿಯೋದಲ್ಲಿ ನಿಮಗೆ ಈ ಪಿಕೋ ಮಿಷನ್ ಬಗ್ಗೆ ಇನ್ ಡೀಟೇಲಾಗಿ ಫುಲ್ ಡೀಟೇಲಾಗಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಬೇಕಿದ್ದರೆ ಹೋಗಿ ನೀವು ಚೆಕ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೂ ಕೂಡ ನೀಡಲ್ ಬಗ್ಗೆ ಆಗಿರ್ಬೋದು, ಮತ್ತು ಕೆಳಗಿರೋ ಬಾಬಿನ್ ಬಗ್ಗೆ ಆಗಿರ್ಬೋದು, ನಂಬರ್ಸ್ ಬಗ್ಗೆ ಆಗಿರ್ಬೋದು, ಸ್ಟಿಚಿಂಗ್ ಏನಾದರೂ ಪ್ರಾಬ್ಲಮ್ಸ್ ಬರ್ತಿದ್ರೆ ನಿಮಗೆ ಆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಬೇಕಿದ್ದರೆ ನೀವು ಹೋಗಿ ನೋಡಿ. ಸೊ ನಿಮ್ಗೆ ಇದರಲ್ಲಿ ನಾರ್ಮಲಾಗಿ ನಿಮ್ಗೆ ಏನಾದರೂ ಇದರಲ್ಲಿ ಪ್ರಾಬ್ಲಮ್ ಬರ್ತಿದ್ದರೆ ನೀವು ಇದರಲ್ಲಿ ಕೂಡ ಕೇಳ್ಬೋದು ನನಗೆ. ಸೊ ಈಗ ನಾನು ಬಾಬಿನ್ ಹಾಕಿ ಸೆಟ್ ಮಾಡ್ಕೊಂಡಿದ್ದೆ. ಈಗ ಈ ಥರ ದಾರ ಬರಬೇಕಾಗುತ್ತೆ, ಕೆಳಗಿನ ಬಾಬಿಂದು ದಾರ ಕೂಡ ಮೇಲೆ ಬರಬೇಕಾಗುತ್ತೆ. ಈ ರೀತಿಯಾಗಿ ಇದು ಬರ್ತಾ ಇಲ್ಲ ಅಂದರೆ ನಾವು ಕೆಳಗೆ ಬಾಬಿನ್ನ ಸರಿತನಾಗಿ ಹಾಕಿಲ್ಲ ಅಂತ. ಸೊ ಸ್ವಲ್ಪ ಲೂಸ್ ಗೀಸ್ ಆಗಿರುತ್ತೆ. ಸೊ ಅದನ್ನು ತೆಗೆದುಬಿಟ್ಟು ಇನ್ನೊಂದು ಸರಿ ಸ್ಟಿಚ್ ಇದನ್ನು ಬಾಬಿನ ಸೆಟ್ ಮಾಡ್ಕೊಳ್ಳಿ, ಓಕೆನಾ? ಈಗ ಬಂದಿದೆ ನಮ್ಮದು ಡಬಲ್ಲಿ. ಈ ರೀತಿಯಾಗಿ ಬಂದಿದ್ದಾದಮೇಲೆ ಈಗ ನಾವು ನಾರ್ಮಲಾಗಿ ನಾನು ಬಟ್ಟೆ ತೊಗೊಂಡಿದ್ನಲ್ವ, ಸೊ ಈ ರೀತಿಯಾಗಿ ಕಾಟನ್ ಬಟ್ಟೆ, ಸೊ ಈ ರೀತಿಯಾಗಿ ಕಾಟನ್ ಬಟ್ಟೆ ತೊಗೊಂಡಿದ್ನಲ್ವ, ಇದ್ರ ಮೇಲೆ ಈಗ ನಾನು ಸ್ಟಿಚ್ ಮಾಡ್ತೀನಿ. ಈಗ ನೋಡಿ ನಾನು ಸ್ಟಿಚ್ ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ. ನೀಡಲ್ ಬಂದುಬಿಟ್ಟು ಒಂದೇ ಲೈನಲ್ಲಿ ಬರ್ತಾಯಿದೆ, ಆ ಕಡೆ ಈ ಕಡೆ ಕೂಡ ಪ್ರೆಸ್ ಆಗ್ತಾಯಿಲ್ಲ, ಓಕೆನಾ? ಇದು ಈ ರೀತಿಯಾಗಿ ನಾವು ನಾರ್ಮಲ್ ಸ್ಟಿಚ್ ಹಾಕೋದು. ಈ ರೀತಿಯಾಗಿ ಪಿಕೋ ಮಿಷಿನಲ್ಲಿ ಕೂಡ ನಾವು ನಾರ್ಮಲ್ ಸ್ಟಿಚ್ ಹಾಕ್ಬೋದು. ಸೊ ನಾನು ಸ್ವಲ್ಪ ಜಾಸ್ತಿ ಯೂಸ್ ನಾರ್ಮಲ್ ಸ್ಟಿಚ್ ಇದನ್ನೇ ಮಾಡ್ತಾಯಿದ್ದೀನಿ. ಸೊ ನಂದು ಮಿಷನ್ ಸ್ವಲ್ಪ ಕೆಟ್ಟಿದೆ ನಾರ್ಮಲ್ ಮಿಷಿನಿಂದು. ಸೊ ಹಾಗಾಗಿ ನಾವು ಪಿಕೋ ಮಿಷಿನಲ್ಲೇ ಸ್ವಲ್ಪ ಜಾಸ್ತಿ ಸ್ಟಿಚ್ ಮಾಡೋದು. ಸೊ ನೋಡಿ ಇಲ್ಲಿ ಯಾವ ರೀತಿಯಾಗಿ ಬರ್ತಾಯಿದೆ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ನಾವು ಸೊ ಈ ಕಡೆ ಸೈಡ್ ಕೂಡ ನೀವು ನೋಡ್ಬೋದು ಒಳಗೆ ಯಾವ ರೀತಿಯಾಗಿ ಬಿದ್ದಿದೆ ಅಂತ.
ಸೊ ನಾವು ನಾರ್ಮಲ್ ಮಿಷಿನಲ್ಲಿ ಯಾವ ರೀತಿ ಹಾಕ್ತಾಯಿದ್ದೀವಿ, ನಾವು ಪಿಕೋ ಮಿಷಿನಲ್ಲಿ ಕೂಡ ಅದೇ ರೀತಿಯಾಗಿ ನಾರ್ಮಲಾಗಿ ನಾವು ಸ್ಟಿಚ್ ಹಾಕ್ಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching, friends. Thank you.